ಇರೋದು ಪತ್ರಿಕೋದ್ಯಮ ಅಂತ ನಾವೇನು ಕರಿತೀವಿ, ಜರ್ನಲಿಸಮ್ನೇ, ಅದರ ಒಂದು ಫಾರ್ಮ್ಯಾಟ್ ಇದು ಅಷ್ಟೇ, ಡಿಜಿಟಲ್ ಜರ್ನಲಿಸಮ್ ಅಂತ ಕರಿತೀವಿ. ಇಲ್ಲೇನಾಗತ್ತೆ ಅಂದರೆ ಮುದ್ರಣ ಮಾಧ್ಯಮ ಆದರೆ ಕಾಗದದ ಮೂಲಕ ಮನೆ ಮನೆಗೆ ತಲುಪತ್ತೆ ಸುದ್ದಿ, ವಿದ್ಯುನ್ಮಾನ ಮಾಧ್ಯಮ ಆದರೆ ಟಿ ವಿ ಅಥವಾ ರೇಡಿಯೋ ಮೂಲಕ ತಲುಪತ್ತೆ. ಡಿಜಿಟಲ್ ಫಾರ್ಮ್ಯಾಟಲ್ಲಿ ಏನಾಗುತ್ತೆ ಅಂದರೆ ಇಂಟರ್ನೆಟ್ ಸಹಾಯದಿಂದ ನಾವು ಕಂಟೆಂಟ್ನ ಕಳಿಸ್ತೀವಿ. ಆ ಕಂಟೆಂಟ್ ಫಾರ್ಮ್ಯಾಟ್ ನಾವು ಅದನ್ನು news ಅಂದ್ಕೊಳ್ತೀವಿ. ಎಲ್ಲಿವರೆಗೂ ಅದು news ಆಗಿರುತ್ತೆ, ಎಲ್ಲಿವರೆಗೂ ಸಮಾಜಕ್ಕೆ ಬೇಕಾಗಿರೋ ಥರದ ಕಂಟೆಂಟ್ ಆಗಿರುತ್ತೆ, ಅಲ್ಲಿವರೆಗೂ ಅದನ್ನ ಜರ್ನಲಿಸಮ್ ಅಂತ ಅಂದ್ಕೊಳ್ತೀವಿ. ಸುಮ್ಮನೆ ಒಂದು ಮಾಮೂಲಿ ವ್ಯಾಖ್ಯಾನ ಥರ ಯೋಚನೆ ಮಾಡೋದಿದ್ರೆ, digital journalism is the practice of creating and disseminating news content through digital platforms like websites, social media, online video, etcetera etcetera ಅಷ್ಟೇ ಅದು. ಆಮೇಲೆ ಇವಾಗ ಇನ್ನೊಂದು ಇದೇನು ಅಂತಂದರೆ, ಅಂದರೆ ಸರ್ಕಾರಗಳು ಕೂಡ ಇದನ್ನು ಪರಿಗಣಿಸಲ್ಲ, ಮುಖ್ಯಧಾರೆಯ ಪತ್ರಿಕೋದ್ಯಮ ಅಂತ ನಮ್ಮನ್ನು ಯಾರನ್ನೂ ಅವರು ಪರಿಗಣಿಸಲ್ಲ, ಆದರೆ ಜನ ನಮ್ಮನ್ನು ಒಪ್ಕೊಂಡಾಗೋಗಿದೆ ಇದು. ಡಿಜಿಟಲ್ ಜರ್ನಲಿಸಮ್ ಅನ್ನೋದನ್ನು ಅದು ಏನು ಅಂತ, ಇದು ಮುಖ್ಯಧಾರೆ ಪತ್ರಿಕೋದ್ಯಮ ಅಲ್ವಾ ಅಂತ. ಇಲ್ಲಿ ಬರೋ ಪ್ರಶ್ನೆ ಏನು ಅಂತಂದರೆ, ಪತ್ರಿಕೋದ್ಯಮ ಅಂದರೆ ಏನು ಮತ್ತು ಪತ್ರಕರ್ತರು ಸಮಾಜಕ್ಕೆ ಯಾಕೆ ಬೇಕು ಅಂತ. ಈ ಎರಡು ಪ್ರಶ್ನೆಗೆ ಉತ್ತರ ಕಂಡುಕೊಂಡ್ರೆ ಅದು ಒಂದು ಫಾರ್ಮ್ಯಾಟ್ ಮಾತ್ರ ಅಂತ ಗೊತ್ತಾಗತ್ತೆ ನಮಗೆ. ಹೀಗಾಗಿ ಡಿಜಿಟಲ್ ಪತ್ರಿಕೋದ್ಯಮ ಕೂಡ ಪತ್ರಿಕೋದ್ಯಮವೇ. ಕಂಟೆಂಟ್ ಕ್ರಿಯೇಷನ್ ಬೇರೆ, ಕಂಟೆಂಟ್ ಕ್ರಿಯೇಟರ್ಸ್ ಬೇರೆ. ಈಗ ನೀವು ಯೂಟ್ಯೂಬಲ್ಲಿ ನೋಡಿದರೆ ಒಂದು ರಾಶಿ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಅವ್ರನ್ನೆಲ್ಲ ನಾವು ಜರ್ನಲಿಸ್ಟ್ಸ್ ಅಂತ ಕರೆಯಲ್ಲ ಅಲ್ವಾ? ಅದೇ ಥರನೇ ಯೂಟ್ಯೂಬಲ್ಲಿ ಎಷ್ಟೋ ಆರ್ಗನೈಸೇಷನ್ಸ್ ಸಕ್ರಿಯವಾಗಿದ್ದಾವೆ, ಅವ್ಯಾವುದು ಜರ್ನಲಿಸಮ್ ಅಥವಾ ಮೀಡಿಯಾ ಹೌಸಸ್ ಅಂತ ನಾವು ಕರೆಯಲ್ಲ. ಈ ಪ್ರಶ್ನೆಗಳು, ಈ ಕ್ಲಾರಿಟಿ ಸಿಕ್ಕರೆ ನಮಗೆ ಯಾರು ಕಂಟೆಂಟ್ ಕ್ರಿಯೇಟರ್ಸು, ಯಾರು ಜರ್ನಲಿಸ್ಟ್ಸ್ ಅಂತ ಗೊತ್ತಾಗ. ನಾವು ಕೊಡುವುದು ಕಂಟೆಂಟೇ, ಆದರೆ ಸಮಾಜದ ಪರವಾಗಿರುವ ಕಂಟೆಂಟ್ ಅದು. ಎಲ್ಲಿವರೆಗೂ ನಾವು ಸಮಾಜದ ಪರವಾಗಿರ್ತೀವಿ ಅಲ್ಲಿವರೆಗೂ ನಮಗೆ ಸಮಾಜದ ಮಾನ್ಯತೆ ಇರುತ್ತೆ, ಅಲ್ಲಿವರೆಗೂ ನಮ್ಮನ್ನು ನಾವು ಪತ್ರಕರ್ತರು ಅಂತ ಕರೆದುಕೊಳ್ತೀವಿ. ಮತ್ತು ಮುಖ್ಯವಾಗಿ ಇದರಲ್ಲಿ ಮುಖ್ಯಧಾರೆಯ ಪತ್ರಿಕೋದ್ಯಮ ಅಥವಾ ಅಲ್ಲವೇ ಅನ್ನೋದೊಂದು ಪ್ರಶ್ನೆ ಆಯಿತು. ಈಗ ಎರಡನೇ ಪ್ರಶ್ನೆ ಏನಂದರೆ, ಈಗ ಉದಾಹರಣೆಗೆ ನೀವು ಪ್ರಜಾವಾಣಿ ಕೇಳಿದ್ದೀರಾ ಹೆಸರು, ವಾರ್ತಾ ಭಾರತಿ ಕೇಳಿದ್ದೀರಾ, ಹೊಸದಿಗಂತ ಕೇಳಿದ್ದೀರಾ, ಇವೆಲ್ಲವೂ news ಪೇಪರ್ಗಳು ಹೌದಾ? news ಪೇಪರ್ಗಳ ಜೊತೆಗೆ ಅವರದ್ದೇ ವೆಬ್ಸೈಟ್ಗಳು ಇದ್ದಾವೆ, ಅವರದ್ದೇ ಯೂಟ್ಯೂಬ್ ಚಾನಲ್ಗಳು ಇದ್ದಾವೆ ಹೌದಾ? ಅಂದರೆ ಅವರು ಮುದ್ರಣ ರೂಪದಲ್ಲೂ ಕಂಟೆಂಟ್ ಕೊಡ್ತಾ ಇದ್ದಾರೆ, ಡಿಜಿಟಲ್ ಮಾಧ್ಯಮದ ಮೂಲಕವೂ ಕಂಟೆಂಟ್ ಕೊಡ್ತಾ ಇದ್ದಾರೆ. ಇದೇ ಥರನೇ ಟಿ ವಿ ನೈನ್ ಇದೆ, ಸುವರ್ಣ ಇದೆ, news ಫಸ್ಟ್ ಇದೆ. ಇವ್ರದ್ದೆಲ್ಲ ಏನಂದರೆ ಟಿ ವಿ ಚಾನಲ್ಗಳಿದ್ದಾವೆ, ಟಿ ವಿ ಚಾನಲ್ಗಳ ಜೊತೆ ವೆಬ್ಸೈಟ್ಗಳನ್ನು ನಡೆಸ್ತಾರೆ. ಅಂದರೆ ನಾವು ಹೆಚ್ಚು ಜನರನ್ನು ತಲುಪಬೇಕು ಅಂತಂದರೆ ಇದು ಮಾಯಾಯಂತ್ರ. ಈಗ ನಾವು ಇದರಲ್ಲಿ ಬರಲೇಬೇಕು. ನಾವು ಇದರಲ್ಲಿ ಬರಬೇಕು ಅಂದರೆ, ಈ ಮೊಬೈಲಲ್ಲಿ ನನ್ನ ಕಂಟೆಂಟ್ ಕಾಣಿಸ್ಬೇಕು ಅಂತಂದರೆ ನಾನು ಡಿಜಿಟಲ್ ಫಾರ್ಮ್ಯಾಟಿಗೆ ಬರಲೇಬೇಕು. ಇದು ಪ್ರಶ್ನೆ ಇದು. ಹೀಗಾಗಿ ಇದು ಮುಖ್ಯಧಾರೆಯ ಪತ್ರಿಕೋದ್ಯಮವೇ. ನಮಗೆ ಯಾವ ಕೀಳರಿಮೆಯೂ ಇರಬೇಕಾದ ಅಗತ್ಯ ಇಲ್ಲ. ಸರ್ಕಾರದ ಮಾನ್ಯತೆ ಇಲ್ದಿರ ಇದ್ದರೂ ನಮಗೆ ಸಮಾಜದ ಮಾನ್ಯತೆ ಸಿಕ್ಕಾಗೋಗಿದೆ. ಇದು ಒಂದು. ಮತ್ತೆ ಇದೊಂದು ಕಾಮನ್ ಮಿಸ್ಕಾನ್ಸೆಪ್ಷನ್ ಏನು ಅಂತಂದ್ರೆ, ಆ ಮೂರನೇ ಪ್ರಶ್ನೆ ಇದೆ ನೋಡಿ, ಅದು ಡಿಜಿಟಲ್ ಪತ್ರಿಕೋದ್ಯಮಕ್ಕೆ ಬರುವವರು ಏನೆಲ್ಲ ತಿಳಿದಿರಬೇಕು ಅಂತ. ಸುಮಾರು ಜನ ಏನಂತಂದ್ರೆ ಐಫೋನ್, ಒಳ್ಳೆ ಐಫೋನ್ ಇಟ್ಕೊಂಡ್ಬಿಡ್ತಾರೆ, ವಿಡಿಯೋ ರೆಕಾರ್ಡ್ ಮಾಡಕ್ ಬರುತ್ತೆ, ಐಫೋನ್ ಇದೆ ವಿಡಿಯೋ ರೆಕಾರ್ಡ್ ಮಾಡಕ್ ಬರುತ್ತೆ ಅಂದ ತಕ್ಷಣ ಜರ್ನಲಿಸ್ಟ್ ಆಗಕ್ಕಾಗಲ್ಲ ನಾವು. ತುಂಬ ಚೆನ್ನಾಗಿ ಕತೆ ಕವಿತೆ ಬರೆಯಕ್ಕೆ ಬರುತ್ತೆ ಅಂದ ತಕ್ಷಣ ಜರ್ನಲಿಸ್ಟ್ ಆಗಕ್ಕಾಗಲ್ಲ. ಇವೆಲ್ಲ ಏನಂದ್ರೆ ಸೂಕ್ಷ್ಮಗಳು ಅಂತ.
ಟೆಕ್ನೋಕ್ರಾಟ್ಸ್ ಅಂತ ನಾವೇನು ಕರಿತೀವಲ್ಲ, ಅವರೆಲ್ಲ ನಾವು ಒಂದು ಕಡೆ ಕಂಪ್ಯೂಟರ್ ರಿಪೇರಿ ಸೆಂಟರ್ಗೆ ಹೋಗ್ಬೋದು. ಇಲ್ಲ ತುಂಬ ಚೆನ್ನಾಗಿ ಮೊಬೈಲ್ ಬಗ್ಗೆ ಗೊತ್ತಿದ್ರೆ ಮೊಬೈಲ್ ರಿಪೇರಿ ಅಂಗಡಿ ಹಾಕ್ಕೋಬೋದು. ಜರ್ನಲಿಸ್ಟ್ ಆಗೋಕ್ಕಾಗಲ್ಲ. ಜರ್ನಲಿಸ್ಟ್ ಆಗಕ್ಕೇನು ಅಂತಂದರೆ ಇದೆಲ್ಲದರ ಜೊತೆಗೆ ಒಂದು ಪ್ಯಾಷನ್ ಇರಬೇಕು, ಅಂದರೆ ಒಂದು ತುಂಬ ಆಸಕ್ತಿ ಇರಬೇಕು ಸಮಾಜದ ಬಗ್ಗೆ, ಸಮಾಜಕ್ಕೋಸ್ಕರ ನಾನು ಏನಾದರೂ ಮಾಡಬೇಕು ಅಂತ ಕರಿಬೇಕು. ಈ ವ್ಯತ್ಯಾಸಗಳು ಭಾಳ ಮುಖ್ಯ ಅಂತ. ತುಂಬ ಜನ ಅಂದರೆ ಈಗ ನಾವು ಇಂಟರ್ವ್ಯೂ ಮಾಡ್ತೀವಲ್ಲ, ನಮ್ಮಲ್ಲಿ ಕೆಲಸಕ್ಕೆ ತೊಗೊಳಕ್ಕೆ ಇದಕ್ಕೆಲ್ಲ ನಾವು ಇಂಟರ್ವ್ಯೂ ಮಾಡಿದಾಗಲೂ ತುಂಬ ಜನ ಯಾಕಪ್ಪ ನೀನು ಯಾಕೆ ಇಲ್ಲಿಗೆ ಬರಬೇಕು ಅಂತಂದರೆ, ನಾನು ಮೊಬೈಲಲ್ಲಿ ಯಾವ ಆ್ಯಪ್ ಬೇಕಾದರೂ ಬಳಸ್ತೀನಿ ಸರ್ ಅಂತ. ಅದು ಉತ್ತರ ಆಗಲ್ಲ ಅಂತ. ಇಲ್ಲಿ ನಮಗೆ ಬೇಸಿಕ್ಸ್ ಇದೆಯಲ್ಲ, ದೇಶದ ಬಗ್ಗೆ ಪ್ರೀತಿನೋ ಭಾಷೆ ಬಗ್ಗೆ ಕಾಳಜಿ, ಇವನ್ನೆಲ್ಲ ಇಲ್ದಿರ ಇದ್ದಿದ್ದು ಮೊಬೈಲ್ ಬಳಸೋದು ಕಲಿಸ್ಬೋದು ಆಮೇಲೆ ನಾವು, ಆದ್ರೆ ಇವನ್ನೆಲ್ಲ ಕಲ್ಸೋಕ್ಕಾಗಲ್ಲ, ಇವನ್ನೆಲ್ಲ ಸರಿ ಮಾಡೋಕ್ಕಾಗಲ್ಲ. ಇವೆಲ್ಲ ಏನಂದರೆ ಸ್ಕೂಲಲ್ಲಿ ಕಾಲೇಜಲ್ಲಿ ಮೇಸ್ಟ್ಗಳೇ ರಿಪೇರಿ ಮಾಡಿ ಕಳಿಸ್ಬೇಕು ಇವನ್ನೆಲ್ಲ. ಇದು ಈ ಥರದ್ದಿದು.